ನಮಗೆ ಮೋದಿ ಬೇಕು.
ಮೋದಿ ಏನ್ ಮಾಡಿದ್ದಾರೆ ಸರ್? ಮೋದಿನೇ ಯಾಕೆ?
ಮೋದಿ ನಮ್ಮ ದೇಶದ ಸುರಕ್ಷಿತ ಇರುತ್ತಾರೆ, ನಾವೆಲ್ಲ ನೆಮ್ಮದಿಯಾಗಿರ್ತೀವಿ.
ಓಕೆ.
ಹಾಗಾಗಿ ಮೋದಿನೇ ಬೇಕು ನಮಗೆ.
ಮೋದಿನೇ ಬೇಕು.
ಹೌದು.
ಏನಾದ್ರು ಹೇಳಕ್ ಇಷ್ಟಪಡ್ತೀರಾ ಮೋದಿ ಬಗ್ಗೆ?
ಇಲ್ಲ, ನಮಗೆ ಮೋದಿನೇ ಬೆಸ್ಟ್.
ಮೋದಿನೇ ಬೆಸ್ಟ್.
ಹೌದು. ಮೋದಿ ಬಂದರೆ ನಮ್ಮ ದೇಶದ ಅಭಿವೃದ್ಧಿ ಚೆನ್ನಾಗಾಗುತ್ತೆ, ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ. ಹಾಗಾಗಿ ನಮಗೆ ಮೋದಿ ಮೇಲೆ ತುಂಬ ಭರವಸೆ, ನಮಗೆ ಮೋದಿನೇ ಬೇಕು.
ಮೋದಿಜಿ ಸರ್, ಅದರಲ್ಲಿ ನೋ ಡೌಟ್. ಆದರೆ ಆ ಕ್ವಶನ್ನೇ ರಾಂಗ್ ಅಂತಂದರೆ ಮೋದಿಜಿನೇ ಗೆಲ್ಲಬೇಕು ಸರ್.
ಯಾಕೆ ಸರ್ ಮೋದಿ?
ಮೇಡಮ್, ಇವತ್ತು ಹೆಂಗೆ ಇಂಡಿಯಾ ಡೆವಲಪ್ಮೆಂಟ್ ಆಗಿದೆ, ಇಂಟರ್ನಲ್ ಆಗಿರ್ಬೋದು, ಎಕ್ಸ್ಟರ್ನಲ್ ಆಗಿರ್ಬೋದು, ಇಂಟರ್ನಲ್ ಸೆಕ್ಯೂರಿಟಿ ಆಗಿರ್ಬೋದು, ಪ್ಲಸ್ ಎಕ್ಸ್ಟರ್ನಲ್ ನಮ್ಮದು ಏನು ಇಂಡಿಯಾದ ಮೇಲೆ ಇರೋ ರೆಸ್ಪೆಕ್ಟ್ ಎಷ್ಟು. ಆ್ಯಸ್ ಅ ಯೂತ್ ನಾವು ಯಾವುದೇ ಫಾರಿನ್ ಕಂಟ್ರೀಸ್ಗೆ ಹೋದರೆ ಇಂಡಿಯಾ ಅಂದರೆ ಮುಂಚೆ ನಮ್ಮನ್ನ ಕೇರು ಮಾಡ್ತಾರಲ್ಲ, ಎಷ್ಟೊಂದು ಜನಕ್ಕೆ ಇಂಡಿಯಾ ಎಲ್ಲಿದೆ ಅಂತಲೇ ಗೊತ್ತಿರಲಿಲ್ಲ. ಇವತ್ತು ಇಂಡಿಯಾ ಅಂತಂತಂತಂದರೆ I know Modiji, I know yoga, ಮತ್ತು ಇಂಡಿಯಾ ಬಗ್ಗೆ ಒಂದು ಏನಿದೆ ಡಿಜಿಟಲೈಸೇಷನ್ ಇರ್ಬೋದು. ಇವಾಗ ಎಷ್ಟೋ ಕಂಟ್ರೀಸಲ್ಲಿ ಇನ್ನೂ ಡಿಜಿಟಲೈಸೇ ಆಗಿಲ್ಲ, ಅಂಥದ್ರಲ್ಲಿ ಇಂಡಿಯಾ ಇಷ್ಟು ದೊಡ್ಡ ಪಾಪ್ಯುಲೇಷನ್ ಇದ್ದು ಡಿಜಿಟಲೈಸ್ ಆಗಿದೆ. Paytm, Google pay ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ. As an youngster it's a very proud moment, ನಾವು ಇಷ್ಟು ಅಡ್ವಾನ್ಸ್ಡ್ ಆಗಿದ್ದೀವಿ ಅಂತಂತಂದ್ಬಿಟ್ಟು. ಇವಾಗ ಒಂದೇ ಒಂದು ಫಿಂಗರ್ ಟಿಪ್ಪಲ್ಲಿ ನಿಮಗೆ ಊಬರು, ಓಲಾ ಬುಕ್ ಮಾಡ್ಬೋದು. ಇಂಥ ಫೆಸಿಲಿಟಿ ಇವನ್ ಫಾರಿನ್ ಕಂಟ್ರೀಸಲ್ಲೂ ಇಲ್ಲ. ಇದೆಲ್ಲ ತುಂಬಾ ಅಚೀವ್ಮೆಂಟ್ಸ್, ಇದೆಲ್ಲ ಕ್ರೆಡಿಟ್ ಮೋದಿಜಿಗೆ ಹೋಗ್ಬೇಕು. ಯಾಕಂದರೆ ಒಬ್ಬ ನ್ಯಾಷನಲ್ ಲೀಡರ್ ಸ್ಟ್ರಾಂಗ್ ಇಲ್ಲ ಅಂತಂದರೆ ಯಾವುದೇ ಥರ ಅಚೀವ್ಮೆಂಟ್ಸು ದೇಶದಲ್ಲಿ ಬರೋದಿಲ್ಲ. ಯಾಕಂತಂದರೆ ವೀಕ್ ಇದ್ದಿದ್ರೆ ಏನಾಗ್ಬಿಡುತ್ತೆ, ಮನೇಲಿ ತಂದೆನೇ ಮಲ್ಕೊಂಡಿದ್ರೆ ಮಕ್ಳು ಇನ್ನೇನು ಮಾಡ್ತಾರೆ, ಅವರು ಮಲ್ಕೊತಾರೆ. ಅದೇ ತಂದೆನೇ ಒಂದು ದಿವಸನೂ ರಜೆ ಹಾಕ್ದಂಗೆ ದೇಶನ ಓಡಿಸ್ತಾ ಇರುವಾಗ ಆವಾಗ ನಾವೆಲ್ಲರೂ ಅವ್ರದ್ದು ಇನ್ಸ್ಪಿರೇಷನಲ್ಲಿ ನಾವೂ ಕೆಲಸ ಮಾಡ್ತೀವಿ. ನಮ್ಮ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವು ಅದೇ ಥರನೇ ನಾವೂ ಮಾಡ್ತೀವಿ, ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತೊಗೊತೀವಿ, ತೊಗೊಂಡು ನಮ್ಮ ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ. ಅದರಿಂದ ಮೋದಿಜಿ ವಿನ್ ಆಗಬೇಕು ಅನ್ನೋದಕ್ಕಿಂತ is an ideology, ಅವರೇ ಒಂಥರ ಬ್ರ್ಯಾಂಡ್ ಅದು. ಆ ಬ್ರ್ಯಾಂಡ್ ಮೋದಿ ಅನ್ನೋದು ಸರ್ನೇಮ್ ಆಗೋಗ್ಬಿಟ್ಟಿದೆ. ನಾನು ಮೋದಿ, ನಾನು ಮೋದಿ ಪರಿವಾರ ಅಂತಂತಂದ್ಬಿಟ್ಟು ನಾನು ಹೇಳೋದಕ್ಕೆ ಖುಷಿ ಪಡ್ತೀನಿ. ಯಾಕಂತಂದರೆ ಅವರಿಂದ ನಾವು ತುಂಬಾ ಇನ್ಸ್ಪೈರ್ ಆಗಿದ್ದೀವಿ.
ಸರ್, ಈಗ ಮೋದಿ ಅಂತ ಎಲ್ಲ ಹೇಳ್ತಾ ಇದ್ದೀರಾ, ಸೊ ಮೋದಿ ಕಾರ್ಯಕ್ರಮಗಳು ಏನಾಗಿದೆ ಅಂತ ನಿಮ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಈಗಾಗಿರೋ?
ಮೇಡಮ್, ಮೋದಿಜಿ ಕಾರ್ಯಕ್ರಮ is very basic. ಏನೇ ಆಗಿರಲಿ ಒಬ್ಬ ಮನುಷ್ಯಂಗಂತಂದರೆ ಎರಡು ಥರ ಇರುತ್ತೆ. ಒಂದು ತುಂಬ ಬೇಕಾಗಿರೋವಂಥದ್ದು, ಇನ್ನೊಂದು ಲಕ್ಸುರಿ ನೀಡ್. ಬೇಸಿಕ್ ನೀಡ್ ಅಂತಂದರೆ ಏನು, ಒಂದು ಟಾಯ್ಲೆಟ್, ಶೌಚಾಲಯ ಅನ್ನೋದು ತುಂಬ ಬೇಸಿಕ್ಕು. ಅಷ್ಟು ಬೇಸಿಕ್ಕಾಗಿ ಒಬ್ಬ ಲೀಡ್ರು ಯೋಚನೆ ಮಾಡ್ತಾನೆ ಅಂತಂದರೆ ತುಂಬಾ ದೊಡ್ಡ ವಿಷಯ. ಇನ್ನೊಂದು ಬಂದ್ಬಿಟ್ಟು ಏಕಾಕೃತಿ. ಏನಂತಂತಂದರೆ ದೇಶ ಬಂದ್ಬಿಟ್ಟು ಫೈನಾನ್ಷಿಯಲ್ ಆಗಿ ಒಂದೇ ಒಂದು ಏಕಾಗ್ರತೆ ಆಗಬೇಕು ಅಂತಂದರೆ GST ಅಂತ ತಂದರು. ಅದು was a very basic need. ಒಬ್ಬ ಇಲ್ಲಿ ತರಕಾರಿ ಮಾರೋನು ಇವಾಗ ನಾಳೆ ತಮಿಳ್ನಾಡಲ್ಲಿ ಮಾರಬೇಕು ಅಂದರೆ ಮುಂಚೆ ಎಕ್ಸೈಸ್ ಎಲ್ಲ ಕಟ್ಟಬೇಕಾಗಿತ್ತು. ಇವಾಗ ಅಂಥದ್ದು ಏನೂ ಇಲ್ಲ. ಇವಾಗ ಇಲ್ಲಿ ಬೆಳೆದಿರೋದನ್ನ ಅಲ್ಲಿ ಕಾಶ್ಮೀರಲ್ಲಿ ಮಾರ್ಬೋದು, ಕಾಶ್ಮೀರಲ್ಲಿ ಬೆಳೆದಿರೋದು ಕನ್ಯಾಕುಮಾರಿಲಿ ಮಾರ್ಬೋದು. ಅದಷ್ಟು ಬೇಸಿಕ್ ಇನ್ಯಾರೂ ಮಾಡೋಕ್ಕಾಗಲ್ಲ ಮೇಡಮ್. ಒಬ್ಬ ಲೀಡರು ಅಷ್ಟು ಬೇಸಿಕ್ಕಾಗಿ ಥಿಂಕ್ ಮಾಡಿಬಿಟ್ಟು ಒಬ್ಬ ದೇಶದ ಬಗ್ಗೆ ಯೋಚನೆ ಮಾಡ್ತಾರೆ ಅಂತಂದರೆ ರಿಯಲಿ ಗ್ರೇಟ್. ಇನ್ನು ನೀವು ಹೇಳ್ದಂಗೆ ಯಾವುದೇ ಥರ ಫೀಲ್ಡೂ ಬಿಡಲಿಲ್ಲ, ಇರ್ಬೋದು ಸ್ಪೋರ್ಟ್ಸ್ ಇರ್ಬೋದು. ಇವತ್ತು ನೋಡ್ಬೋದು ನೀವು IPLಲ್ಲಿ ನಮ್ಮ ಲೇಡೀಸು ವಿನ್ ಆಗಿದ್ದಾರೆ. ಬಟ್ ಆ ಲೇಡೀಸ್ಗೂ ಒಂದು ಇನ್ಸ್ಪಿರೇಷನ್ ಬರಬೇಕು ಅಂದರೆ ಮೋದಿಜಿ ಅವರಿಂದನೇ ಇನ್ಸ್ಪಿರೇಷನ್ ಇರ್ಬೋದು. ಯಾಕಂತಂದರೆ ಒಬ್ಬ ದೇಶದ ಪ್ರಧಾನಿ ಅವ್ರಿಗೆ ಸಪೋರ್ಟ್ ಇರುತ್ತೆ ಅಂತಂದರೆ ಯಾವುದೇ ಥರ ಒಂದು ಅಚೀವ್ಮೆಂಟ್ ಮಾಡೋದಕ್ಕೆ ಅವ್ರು ಹಿಂದೆ ಜರಗಲ್ಲ. ಅದೇ ಯಾರೇ ಸಪೋರ್ಟ್ ಮಾಡಿಲ್ಲ ಅಂದರೆ ಅವರು ಹಿಂದೆ ಜರುಗ್ತಾರೆ. ಬಟ್ ಇದು this a very good ಇದು Modiji has done very much to youth and all the people of the society. ಅದರಿಂದ ನಾನು ಮೋದಿಜಿನೇ ವಿನ್ ಆಗಬೇಕು ಅಂತ ನಮ್ಮದು ಇದು. ಪ್ಲಸ್ ಅವ್ರು ಮಾಡಿರೋ ಎಲ್ಲ ಕಾರ್ಯಕ್ರಮಗಳು ಜನರಿಗೆ ಮುಟ್ಟಿದೆ ಅಂತ ಅನ್ಕೊಂಡು ನಮಗಂತೂ ಮುಟ್ಟಿದೆ. Everything is long lasting. ಮತ್ತು.
ಬಿಜೆಪಿ ಯಾಕೆ ಬರ್ಬೇಕು?
BJPನೇ ಬರಲಿ. ಹ್ಞೂ, ಏನೋ ಎಲ್ಲ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾರೆ, ಅದಕ್ಕೆ ನೋಡೋಣ ಈ ಸಲ.
ಏನೇನ್ ಮಾಡಿದಾರೆ?
ಏನು ಮಾಡಿಲ್ಲ ನಮಗಿನ್ನೂ, ಇವಾಗ ಮಾಡ್ತಾರೆ ಅಂತ ಎಲ್ಲ ಹೇಳ್ತಾರೆ, ಅದಕ್ಕೆ BJPನೇ ಬರಲಿ. ನಾವು 10 ವರ್ಷ ಆಯಿತು ಮಾರ್ಕೆಟ್ ಹೊಡೆದಾಕಿ, ನಮಗೆ ಯಾರು ಕಟ್ಕೊಳ್ಳ, BJP ಕಟ್ಕೊಳ್ಳ, ಕಾಂಗ್ರೆಸ್ ಅವರು ಕಟ್ಕೊಟ್ಟಿಲ್ಲ.
ಅಲ್ಲ,
ಏನೋ BJPಯವ್ರು ಮುಂದೆ ಬಂದರೆ ಏನೋ ಕಟ್ಕೊಡ್ತಾರೆ ಅಂತ ಒಂದು ಆಸೆಗೆ ಹೇಳ್ತೀವಿ.
ಆಸೆಯಿಂದ ಹೇಳ್ತಾ ಇದಾರೆ. ಸೊ ಇವಾಗ ಮೋದಿ ನೋಡಿ ಆಗ್ತಾ ಇದ್ರ ಇಲ್ಲ ಪಕ್ಷದ ಮೇಲೆ ಆಗ್ತಾ ಇದ್ದೀರಾ ನೀವು?
ಹಾಂ, ಹೇಳ್ತಾ ಇದ್ದೀವಿ. ಮೋದಿನ ನೋಡೇ ಹಾಕ್ತಾರೆ.
ಮೋದಿಯವರು ನಮಗೆ ಇಲ್ಲಿ ಬೆಂಗಳೂರು ಉತ್ತರಕ್ಕೆ ಕುಮಾರಿ ಶೋಭಾ ಕರಂದ್ಲಾಜೆ ಅವರು. ಯಾಕಂದರೆ ನಾವು ಇಲ್ಲಿ ಅವರಿಗೆ ಸಪೋರ್ಟ್ ಮಾಡಿದ್ರೆ ಅಲ್ಲಿ ಮೋದಿಜಿಯವರು ಬರ್ತಾರೆ. ಮೋದಿಜಿಯವರದ್ದು ಒಂದೇ ಗುರಿ, is bar 400 bar ಪಾರ್ ಅಂತ. ಸೊ ಮೋದಿಜಿಯವರು ಬರಬೇಕು.
ಯಾಕೆ ಮೋದಿ ಯಾಕೆ?
ಯಾಕಂದರೆ ನಮ್ಮ ಹಿಂದುತ್ವ ಉಳಿಬೇಕಾದ್ರೆ ನಮ್ಮ ಮಕ್ಕಳ ಭವಿಷ್ಯ ಮೋದಿಜಿಯವರ ಕೈಯಲ್ಲಿ ಅಡಗಿದೆ. ಹಾಗಾಗಿ ಹಿಂದುತ್ವ ಉಳಿಬೇಕು ಅಂದರೆ ಮೋದಿಜಿಯವರು ಬರಲೇಬೇಕು. ಈಗ ಅಯೋಧ್ಯೆ ಯಾವುದೇ ಫೀಲ್ಡಲ್ಲಾಗಲಿ ಮೋದಿಜಿಯವರು ಇಷ್ಟೊಳ್ಳೆ ಕಾರ್ಯ ಇದನ್ನು ಕೊಟ್ಟಿದ್ದಾರೆ ನಮಗೆ. ಈಗ ಅಯೋಧ್ಯೆ ರೀಸೆಂಟಾಗಿ ಅಯೋಧ್ಯೆ ಸಾಂಸ್ಕೃತಿಕ ಆಗಲಿ ಪ್ರತಿಯೊಂದು ವಿಷಯದಲ್ಲೂ ಅವರು ಕ್ರೀಡಾದಲ್ಲಾಗಲಿ ಮೊದಲು ಈ ಥರ ಇರಲಿಲ್ಲ. ಈಗ ಮಕ್ಕಳ ಭವಿಷ್ಯ ಅವರ ಕೈಯಲ್ಲಿದೆ. ಆದ್ದರಿಂದ ಮೋದಿಜಿಯವರು ಬರಬೇಕು.
ಮೋದಿಯವ್ರ ಬಗ್ಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಪಾಯಿಂಟ್ಸ್.
ಈಗ ಮಹಿಳೆಯ ಸಬಲೀಕರಣಕ್ಕಾಗಿ ನೋಡಿ ಅವರು ಉಜ್ವಲ ಯೋಜನೆ ಅಥವಾ ಶೌಚಾಲಯ. ಮೊದಲು ಹೆಣ್ಮಕ್ಳು ಒಂದು 7ನೇ ಕ್ಲಾಸ್ 8ನೇ ಕ್ಲಾಸ್ ಆಗ್ತಾ ಇದ್ದಂಗೆ ಸ್ಕೂಲ್ಗಳನ್ನ ಬಿಡಿಸ್ತಾ ಇದ್ರು ಹಳ್ಳಿಗಳಲ್ಲಿ. ಯಾಕೆಂದರೆ ಅವರಿಗೆ ಶೌಚಾಲಯಗಳಿರಲಿಲ್ಲ. ಈಗ ಆ ಥರ ಯಾವುದೂ ಒಂದು ಪ್ರಾಬ್ಲಮ್ ಆಗ್ತಾ ಇಲ್ಲ. ಆಮೇಲೆ ಭಾಗ್ಯಲಕ್ಷ್ಮಿ ಯೋಜನೆ ಅಥವಾ ಬೇರೆ ಯಾವುದೇ ಒಂದು ಆಗಲಿ, ಮಹಿಳೆಯರ ಬಗ್ಗೆ ಆಗಲಿ, ಅವರು ಯುವ ಜನತೆಯ ಬಗ್ಗೆ ಈ ಸ್ಟಾರ್ಟಪ್ ಕಂಪನಿಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಮೊದಲು ನಾವು ಒಂದು ಮೊಬೈಲ್ನ ತಗೊಳ್ಬೇಕು ಅಂದರೆ ಅಥವಾ ನಾವು ಅದನ್ನು ಇಂಪೋರ್ಟ್ ಮಾಡ್ತಾ ಇದ್ವಿ. ಆದರೆ ಈಗ ಇಲ್ಲೇ ಅಂದರೆ ನಮ್ಮ ಇಂಡಿಯಾದಲ್ಲೇ ಅದನ್ನು ನಾವು ಯುವ ಯುವ ಸ ಇವರ ಜೊತೆ ಇವ್ರ ಜೊತೆ ಅದನ್ನು ಅವರು ಸ್ಟಾರ್ಟಪ್ ಕಂಪ್ನಿಗಳ ಮೂಲಕ ಮಾಡ್ತಾ ಇದ್ದಾರೆ. ಬೇರೆ ಯಾವುದೇ ವಿಷಯದಲ್ಲಾಗಲಿ ಒಂದು ಮಹಾ ಭಾಗ್ಯಲಕ್ಷ್ಮಿ ಬಾಂಡ್ ಆಗಲಿ ಅಥವಾ ಮಹಿಳೆಯರಿ ಇವರಿಗೆ ವೃದ್ಧಾಪ್ಯದಲ್ಲಿ ಅವರು ಮಕ್ಕಳ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಜನೌಷಧಿ ಕೇಂದ್ರ ಇಂಥದ್ದೆಲ್ಲ ಸುಮಾರು ಇದನ್ನು ಮಾಡಿದ್ದಾರೆ ಮೋದಿಜಿಯವರು. ಆದ್ದರಿಂದ ಮೋದಿಜಿಯವರೇ ಬರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.